ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನೋತ್ಸವ ಕಾರ್ಯಕ್ರಮ ದಿನಾಚರಣೆ. ಮುಳಬಾಗಿಲು ಹೆಣ್ಮಕ್ಳು ಎಲ್ಲರಿಗೂ, ಅಕ್ಕ ತಂಗಿಯರಿಗೂ, ತಾಯಿಯವ್ರಿಗೂ, ಎಲ್ಲರಿಗೂ ನಮ್ಮ ಮಹಿಳಾ ಕಾಂಗ್ರೆಸ್ ಕಡೆಯಿಂದ ನಮ್ಮ ನಮ್ಮ ಸಪೋರ್ಟ್ ನೀಡುವ ಆದಿನಾರಾಯಣಣ್ಣ, ಕೊತ್ತೂರು ಮಂಜಣ್ಣ, ನೀಲ್ಕಂಠಗಣ್ಣು, ಎಲ್ಲ ಕಾಂಗ್ರೆಸ್ ಮುಖಂಡರು, ಲೀಡ್ರಲ್ಲೆಲ್ಲ ಮ ಹೆಣ್ಮಕ್ಳಂದ್ರೆ ತುಂಬ ಗೌರವ, ಮರ್ಯಾದ ಪೂರ್ವಕ ಎಲ್ಲ ಎಲ್ಲ ಕೊಡ್ತಾರೆ. ಅದರಿಂದ ನಾವು ಕಾರ್ಯಕ್ರಮ ಇವತ್ತು ಇಟ್ಕೋ ಇಡಬೇಕು ಅನ್ ಅನ್ಸ್ಕೊಂಡೆ, ಇವಾಗ ಆಗಿಲ್ಲ. ಯಾಕಂದರೆ ಹೋಬ್ಳಿ ವೈಸ್ ಮಾಡ್ಬೇಕಂದ್ಬಿಟ್ಟು ಆ ಎಲ್ಲ ತೀರ್ಮಾನ ಕೊತ್ತೂರು ಮಂಜಣ್ಣ, ಆದಿನಾರಾಯಣಣ್ಣ ಎಲ್ಲ ತೀರ್ಮಾನ ಮಾಡಿಬಿಟ್ಟು ಇವಾಗ ಹೋಬ್ಳಿ ವೈಸು ಬೈರಕೂರು ಹೋಬ್ಳಿ ಮಾಡಿದ್ದೀವಿ. ಇವಾಗ ಹದಿನಾರನೇ ತಾರೀಕು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ಒಟ್ಪಲ್ ಮಾರ್ಕೆಟ್ ಹತ್ರ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಮತ್ತೆ ಐದು ಹೋಬ್ಳಿಗೂ ಡೇಟ್ ಇಟ್ಕೊಂಡು ಎಲ್ಲ ಹೋಬ್ಳಿ ಮಾಡಿ ಎಲ್ಲ ತಾಲೂಕಲ್ಲಿ ಎಷ್ಟು ಹೆಣ್ಮಕ್ಳಿದಾರ ಎಲ್ಲರಿಗೂ ಮುಡುತುಂಬ ಕಾರ್ಯಕ್ರಮ ಮಾಡಬೇಕು, ಎಲ್ಲರಿಗೂ ಸೀರೆ ಕೊಡಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಎಷ್ಟು ಒಂದು ಲಕ್ಷ ಆಗಲಿ, ಒಂದು ಐವತ್ತು ಲ ಒಂದೂವರೆ ಒಂದೂವರೆ ಲಕ್ಷ ಆಗಲಿ ಕೊಡೋಕ್ಕೂ ನಮ್ಮ ಆದಿನಾರಾಯಣನ, ನಮ್ಮ ಕೊತ್ತೂರು ಮಂಜಣ್ಣ ಸಪೋರ್ಟಿಂದ ಎಲ್ಲ ರೆಡಿಯಾಗಿದ್ದಾರೆ, ಮಾಡ್ತೀವಿ. ಇವತ್ತು ಏನಂದರೆ ಅಂತ ಇವತ್ತು ನಾವು ಈ ಪ್ರೋಗ್ರಾಮ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಎಲ್ಲ ಹೆಣ್ಮಕ್ಳು ಎಲ್ಲ ಸೇರಿ ಆದಿನಾರಾಯಣಣ್ಣಗೂ, ಕೊತ್ತೂರು ಮಂಜಣ್ಣಗೂ, ಎಲ್ ನಮ್ಮೆಲ್ಲ ಲೀಡರ್ಸ್ ಎಲ್ಲ ಅಭಿನಂದನೆಗಳು ನಾವು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಹೆಣ್ಮಕ್ಳಿಗೆ ಎಷ್ಟೋ ಗೌರವ ಕೊಟ್ಟು ಹೆಣ್ ಹೆಣ್ಮಕ್ಳು ಅಂದರೆ ಒಳಗಡೆ ಬರ್ತಾ ಬರೋಕೆ ಆಗ್ತಾ ಇಲ್ಲ. ಇವಾಗ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರಿಗೂ ಹೆಣ್ಮಕ್ಳಿಗೆಲ್ಲ ಇಂಪಾರ್ಟೆಂಟ್ ಕೊಡ್ತಾ ಇದ್ದಾರೆ, ನಾವು ಲೀಡರ್ಸ್ ಅಲ್ಲಿ ಗುರುತಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಪರವಾದ ಎಲ್ಲರಿಗೂ ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಜೈ ಹಿಂದ್, ಜೈ ಕಾಂಗ್ರೆಸ್.
ಎಲ್ಲ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆ ಒಂದು ತಾಯಿಯಾಗಿ, ಒಂದು ಹೆಂಡತಿಯಾಗಿ, ಒಂದು ಅಣ್ಣನಿಗೆ ತಂಗಿಯಾಗಿ ಮತ್ತು ಅಕ್ಕನಿಗೆ ತಮ್ಮ ಪ್ರೀತಿಯನ್ನು ಹಂಚುತ್ತಾ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾಳೆ. ಈ ದಿನವು ಮಹಿಳೆಯರು ತ್ಯಾಗ, ಸಾಧನೆ, ಅವರ ಮಹತ್ವವನ್ನು ಗುರುತಿಸಲು ಒಂದು ಅಪೂರ್ವ ಅವಕಾಶವನ್ನು ನಮ್ಮ ತಾಲೂಕಿನ ನನ್ನ ಸಹೋದರನಾದ ಕೊತ್ತಿನಾರಾಯಣ ಕೊತ್ತೂರು ಮಂಜುನಾಥ್ರವರು ಹಾಗೂ ಆದಿನಾರಾಯಣರವರು ನಮ್ಮನ್ನೆಲ್ಲ ಗುರುತಿಸಿ ಒಂದು ಅಣ್ಣನಾಗಿ ಬಂದು ತಮ್ಮನಾಗಿ ಮತ್ತು ಒಂದು ಮಗನಾಗಿ ತುಂಬ ವಿಶ್ವಾಸದಿಂದ ಅರಿಶಿನ ಕುಂಕುಮ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಆದಿನಾರಾಯಣರವರು ಮತ್ತು ನಮ್ಮ ಸಹೋದರರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನೀಲಕಂಠೇಗೌಡಣ್ಣನವರು ಮತ್ತು ಮಹಿಳೆಯರನ್ನು ಗುರುತಿಸಿ ಮಹಿಳಾ ದಿನಾಚರಣೆಯನ್ನು ಕಾರ್ಯಕ್ರಮವನ್ನು ಈ ದಿನ ಮಾಡಬೇಕೆಂದು ಅಂದುಕೊಂಡಿದ್ದೆವು. ಆದರೆ ಎಲ್ಲ ಹೋಬಳಿ ಮತ್ತು ಟೌನ್ನಲ್ಲಿ ಮಾಡಲು ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ ಅಂತ ಆಯಾ ಹೋಬಳಿಗಳಲ್ಲಿ ಮಾಡಲು ಮುಂದಿನ ದಿನಗಳಲ್ಲಿ ಮಾಡಲು ನಿರ್ಧಾರ ತೆಗೆದುಕೊಂಡಿರುತ್ತಾರೆ. ಹಾಗೂ ನಮ್ಮನ್ನೆಲ್ಲ ಗುರುತಿಸಿ ಮತ್ತು ಕೊತ್ತೂರು ಮಂಜಣ್ಣ ಅವರು ಅಷ್ಟೇ ಮೊದಲೆಲ್ಲನೂ ಕಾರ್ಯಕ್ರಮಗಳು ಜಾಸ್ತಿ ಮಾಡ್ಕೊಳ್ತಾ ಬರ್ತಾ ಇದ್ರು. ಮಹಿಳೆಯರ ದಿನಾಚರಣೆ ಅಂದರೆ ಅವರು ತುಂಬ ಗೌರವವಾಗಿ ನಮ್ಮನ್ನೆಲ್ಲ ಗುರುತಿಸಿ ಮಾಡ್ತಾ ಇದ್ರು. ಆದರೆ ಇವಾಗ ಆದಿನಾರಾಯಣರವರು ಅಷ್ಟೇ ಮತ್ತು ನೀಲಕಂಠಗೌಡಣ್ಣ ಅವರು ಅಷ್ಟೇ ನಮ್ಮನ್ನೆಲ್ಲ ಮಹಿಳೆಯರಿಗೆ ತುಂಬ ಪ್ರೀತಿ ವಿಶ್ವಾಸದಿಂದ ಕಾಂಗ್ರೆಸ್ನಲ್ಲಿ ತುಂಬ ಬೆಂಬಲವಾಗಿ ಎಲ್ಲರನ್ನೂ ಅಷ್ಟೇ ಒಂದು ತಂಗಿ ಸಮಾನ ನೋಡಿಕೊಂಡು ಅವರು ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಪ್ರೋತ್ಸಾಹ ನೀಡಬೇಕಾಗಿ ಅವರಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ತಾಲೂಕಿನಾದ್ಯಂತ ತುಂಬ ವಿಜೃಂಭಣೆಯಿಂದ ನಡೆಸಬೇಕಾಗಿತ್ತು ಮಹಿಳಾ ದಿನಾಚರಣೆಯನ್ನ. ಆದರೆ ಸ್ವಲ್ಪ ಕಾರಣಾಂತರಗಳಿಂದ ನಾವೊಂದು ಹದಿನೈದು ಸಾವಿರ ಹದಿನೆಂಟು ಸಾವಿರ ಅಂದ್ಕೊಂಡಿದ್ವಿ ಮಹಿಳೆಯರನ್ನು ಸೇರಿಸಿ ಎಂಟನೇ ತಾರೀಕು ಮಹಿಳಾ ದಿನಾಚರಣೆ ಮಾಡೋಣ ಅಂತ. ನಮ್ಮ ಆದಿನಾರಾಯಣಣ್ಣ ಮತ್ತು ನೀಲ್ಕಂಠಣ್ಣವರು ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಮಾತಾಡಬೇಕು, ಎಲ್ಲ ಇದು ಮಾಡಬೇಕು, ಪ್ರೋಗ್ರಾಮ್ ಜಾಸ್ತಿ ಜೋರಾಗಿ ಮಾಡಬೇಕು ಅಂದ್ಕೊಂಡಿದ್ವಿ. ಆದರೆ ಅದು ನಡೆಯಲು ಎಲ್ಲ ಮಂಜಣ್ಣ ಎಲ್ಲ ಸೇರಿಕೊಂಡು ಬೇಡ, ಒಂದು ಲಕ್ಷ ಜನ ಹೆಣ್ಮಕ್ಳು ಸೇರಿಸಿ ಏನಕ್ಕೆ ಸುಮ್ಮನೆ ಇನ್ನು ಹದಿನೈದು ಸಾವಿರ ಹದಿನೇಳು ಸಾವಿರ ಎಲ್ಲ ಬೇಡ, ನಮ್ಮ ತಾಲೂಕಿನಾದ್ಯಂತ ಮಹಿಳಾ ಮಣಿಗಳನ್ನ ಎಲ್ಲ ಮಹಿಳಾ ಮಣಿಗಳನ್ನ ಸೇರಿಸಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಮ ಹೇಳಿ ಹೇಳಿದ್ದಕ್ಕೆ ಅದಕ್ಕೆ ಇವಾಗ ಪ್ರೋಗ್ರಾಮು ಹೋಬ್ಳಿ ಲೆವೆಲ್ ಮಾಡಿಬಿಟ್ಟು ಮತ್ತೆ ತಾಲೂಕು ಲೆವೆಲ್ ಮಾಡೋಣ. ತಾಲೂಕಲ್ಲಿ ಕಸಬಾ ಮತ್ತು ತಾ ಇದರಲ್ಲಿ ಟೌನು ಎರಡೂ ಸೇರಿಕೊಂಡು ಈ ಒಂದು ಲಕ್ಷ ಜನ ಸೇರಿಸ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದರು. ಮತ್ತು ಅದರಿಂದ ಇವಾಗ ಹೋಬ್ಳಿ ಲೆವೆಲಲ್ಲಿ ಬಂದು ಬೈಪುರಲ್ಲಿ ನಡೀತು. ಅದನ್ನು ಬಂದು ಹದಿನಾರನೇ ತಾರೀಕು ಮಹಿಳಾ ದಿನಾಚರಣೆಯನ್ನು ಎಮ್ ಜಿ ಸಿಕ್ಸಲ್ಲಿ ಎಲ್ಲ ಒಂದು ಹದಿನೈದು ಸಾವಿರ ಹದಿನೆಂಟು ಸಾವಿರ ಜನ ಅಲ್ಲಿ ಸೇರಿಸೋಣ, ಫಸ್ಟ್ ಲೆವೆಲ್ ಅಲ್ಲಿ ಮಾಡಿಬಿಟ್ಟು ಮತ್ತೆ ತಾ ಎಲ್ಲ ಹೋಬ್ಳಿ ಲೆವೆಲ್ಗಳಿಗೆ ಮಾಡೋಣ ಅಂತ ತಿಳಿಸಿದ್ದಾರೆ. ಆದರೆ ಅದರಿಂದ ನಾವು ಸ್ವಲ್ಪ ಸಿಂಪಲ್ ಆಗಿ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಹತ್ತು ಹದಿನೈದು ಜನ ಮಹಿಳೆಯರು ಸೇರ್ಕೊಂಡು ಹೋಗಿ ಸ್ವಲ್ಪ ಸಿಂಪಲ್ ಆಗಿ ಮಾಡ್ತಾ ಇದ್ವಿ ಮಹಿಳಾ ದಿನಾಚರಣೆಯನ್ನ. ಮತ್ತೆ ಈ ದಿನ ಹೇಳ್ಬೇಕು ಅಂತಂದ್ರೆ ಮಹಿಳೆಯರಿಗೆ ತುಂಬಾ ಸಂತೋಷವಾದಂತ ದಿನ. ಯಾಕೆ ಅಂತಾರೆ ಯಾಕಂತಂದ್ರೆ ನಮ್ಗೆ ಸುಧಾ ನಾರಾಯಣ ಮೂರ್ತಿ ಆಗ್ಲಿ, ಇನ್ಫೋಸಿಸ್ ಅವರು, ಮತ್ತೆ ಸೋನಿಯಾ ಗಾಂಧಿ ಆಗ್ಲಿ, ಇಂದಿರಾ ಗಾಂಧಿ ಆಗ್ಲಿ, ಹಾಗೆ ಪ್ರಿಯಾಂಕಾ ಗಾಂಧಿ ಆಗ್ಲಿ, ನಮ್ಮ ಹಿನ್ನೆಲೆ ಕಾಂಗ್ರೆಸ್ ಹಿನ್ನೆಲೆ ಅಂತಂದ್ರೇನೆ ಮಹಿಳೆಯರು, ಮಹಿಳೆ ಅಂತಂದ್ರೇನೆ ಕಾಂಗ್ರೆಸ್. ಯಾವುದೇ ಪಕ್ಷದಲ್ಲಿನೂ ಒಬ್ಬೇ ಒಬ್ಬ ಹೆಣ್ಮಕ್ಳನ್ನು ಗುರ್ತಿಸಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬಾ ಹೆಣ್ಮಕ್ಳಿಗೆ ಅಂದ್ರೆ ಪ್ರೋತ್ಸಾಹ ಕೊಡ್ತಾರೆ. ಹೆಣ್ಮಕ್ಳು ಬೆಳಿಬೇಕು ಅಂತಂದ್ರೆ ತುಂಬಾ ಎಲ್ಲಾ ಗಂಡು ಎಲ್ಲಾ ಪಾರ್ಟಿಗಳಲ್ಲಿ ಇರ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಂಗೆ ಯಾವುದೇ ಪಕ್ಷದಲ್ಲಿ ನಮ್ಮ ಹೆಣ್ಮಕ್ಳನ್ನ ಗುರುತಿಸಲ್ಲ. ಆದ್ರಿಂದ ನಾವು ಈ ತಾಲೂಕಲ್ಲಿ ಕೂಡ ಅಷ್ಟೇ, ನಾನು ಒಂದು ಹದಿನೈದು ವರ್ಷದಿಂದ ರಾಜಕೀಯದಲ್ಲಿ ಇದ್ದೀನಿ. ಆದ್ರೆ ನಂಗೆ ಯಾವುದೇ, ನಾನು ಬೇರೆ ಪಕ್ಷದಲ್ಲಿದ್ರೇನು ಸಹ ನಮ್ ಈ ಪಕ್ಷದಲ್ಲಿ ಕೊಟ್ಟಷ್ಟು ಪ್ರೋತ್ಸಾಹಗಳನ್ನ ಬೇರೆ ಯಾವ ಪಕ್ಷನೂ ನಂಗೆ ಅಷ್ಟೊಂದು ನೀಡಲ್ಲ. ಯಾವ್ದು ಅಷ್ಟೇ, ಒಂದ್ ಹೆಣ್ಮಗು ಬೆಳಿಬೇಕು, ಒಂದ್ ಹೆಣ್ಮಗು ಬೆಳಿಬೇಕು, ಮುಂದಕ್ಕೆ ಬರ್ಬೇಕು ಅಂತಂದ್ರೆ ನಮ್ ಕಾಂಗ್ರೆಸ್ ಪಕ್ಷ ಬಿಟ್ರೆ ಬೇರೆ ಯಾವ್ದು ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಈ ದಿನ ಏನ್ ಈ ದಿನ ಅಂತೂ ಅಂದ್ರೆ ರಾಜಕೀಯ ಮಾತಾಡೋದು ಬೇಡ ಅಂತ ನಂಗೆ ಇಲ್ಲ, ಬಟ್ ಯಾವುದು ಅಷ್ಟೇ ತಾಲೂಕಲ್ಲಿ ಮಹಿಳಾ ದಿನಾಚರಣೆ ಮಾಡ್ಬೇಕು ಅಂತಂದ್ರೆ ಮೊದ್ಲಿಂದನೂ ಬ ಮಾಡ್ಕೊ ಬರ್ತಾ ಇದೀವಿ. ಸಿಂಪಲ್ ಆಗಿ ನಾವು ನಾವೇ ಮಾಡ್ಕೊಂತ ಇದೀವಿ. ಆದ್ರೆ ಪಕ್ಷದಿಂದ ಮಾಡ್ತಾ ಇದಾರೆ, ಸುಮಂಗಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ, ಅದು ಆರ್ ನಾರಾಯಣಣ್ಣ ಮತ್ತೆ ನೀಲ್ಕಂಠಣ್ಣ ಮತ್ತೆ ಕೊತ್ತೂರು ಎಸ್ಪೆಷಲಿ ಎಲ್ಲ ಮುಖಂಡ ಎಲ್ಲ ಮುಖ್ಯವಾಗಿ ಅಂತಂದ್ರೆ ನಮ್ಮ ಕೊತ್ತೂರು ಮಂಜಣ್ಣ ದಾರಿ, ಅವ್ರ ದಾರಿ ತೋರಿಸಿಲ್ಲ ಅಂತಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ ತಾಲೂಕಲ್ಲಿ. ಆ ರೀತಿಯಾಗಿ ನಮ್ಮ ಮಂಜಣ್ಣ ಅವರು ಪ್ರೋತ್ಸಾಹದಿಂದ ಇವತ್ತು ಮಹಿಳೆಯರು ಇಷ್ಟು ಜನ ಎಲ್ಲ ಹೊರಗಡೆ ಬಂದು ಎಲ್ಲ ಎಷ್ಟು ಭಯ ಪಡ್ತಾ ಇದ್ರು ಅಂದ್ರೆ ಹೊರಗಡೆ ಬರ್ಬೇಕು ಅಂತಂದ್ರೆ ತುಂಬಾ ಭಯ ಪಡ್ತಾ ಇದ್ರು. ಮನೆಯಿಂದ ಆಚೆ ಬರ್ಬೇಕು ಅಂದ್ರೆ ಗಂಡಸರು ಪರ್ಮಿಷನ್ ಬೇಕಾಗಿತ್ತು, ಇಷ್ಟೆಲ್ಲ ಫೇಸ್ ಮಾಡ್ಕೊಂಡು ಬರ್ಬೇಕಿತ್ತು. ಇವತ್ತು ಅದೇ ಗಂಡಸರು ಇಲ್ಲ, ಬೆಳಿ ಬೆಳೀರಿ ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳು ಒಳ್ಳೆ ದಾರಿಯಲ್ಲಿ ಬರ್ಬೇಕು, ಎಲ್ಲ ಎಲ್ಲಾ ಇದ್ರಲ್ಲೂ ಬೆಳಿಬೇಕು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಕಳಿಸಿ ಚೆನ್ನಾಗಿ ಒಳ್ಳೆ ಪ್ರೋತ್ಸಾಹ ಕೊಟ್ಟು, ಗಂಡಸರು ಪ್ರೋತ್ಸಾಹ ಇಲ್ಲ ಅಂದ್ರೆ ಯಾವ ಹೆಣ್ಣು ಬೆಳೆಯಕ್ಕಾಗಲ್ಲ, ಇದಂತೂ ಸತ್ಯ. ಸುಮ್ಮನೆ ಪುರುಷ ಪ್ರಾಧಾನ್ಯ ಪುರುಷ ಪದ ಪ್ರಾಧಾನ್ಯ ಅಂದರೆ ಇಲ್ಲ, ಅದು ಸುಳ್ಳು. ಬರೀ ಬರೀ ಹೆಣ್ ಹೆಣ್ಣಾಗಿ ಹೆಣ್ಣೆ ಬೆಳೆಯಕ್ಕಾಗಲ್ಲ, ಗಂಡಸರು ಪ್ರೋತ್ಸಾಹ ಪ್ರೋತ್ಸಾಹ ಇದ್ರೇನೆ ಹೆಣ್ಣು ಬೆಳೆಯಕ್ಕೆ ಸಾಧ್ಯ. ಇಷ್ಟು ಅದೇ ರೀತಿ ನಮ್ಮ ಯಾವುದೇ ಸಾಧನೆಯಲ್ಲಾಗ್ಲಿ ಫಸ್ಟ್ ಬಂದು ಹೆಣ್ಣು ಹೆಣ್ಣು ಸಾಧನೆಯಿಂದನೇ ಎಲ್ಲ ಇದು ನಡೆಯೋದು. ಯಾವುದೇ ಒಂದು ಪ್ರೋಗ್ರಾಮ್ ಆಗ್ಲಿ, ಒಂದು ಏನು ಏನು ಒಂದು ಹೆಣ್ಣಿಲ್ಲ ಆ ಜಾಗದಲ್ಲಿ ಅಂತಂದ್ರೆ ಯಾವುದೇ ಆ ಪ್ರೋಗ್ರಾಮ್ಗೆ ಕಳೆ ಇರಲ್ಲ, ಆ ರೀತಿ ಇರತ್ತೆ. ಎಲ್ರಿಗೂ ನನ್ನ ತಾಲೂಕ ತಾಲೂಕಾದ್ಯಂತ ನನ್ನ ಅಕ್ಕ ತಂಗಿಯರಿಗೂ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ ಕೋರುತ್ತಾ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು ಆಚರಿಸ್ಕೋಬೇಕಾಗಿ ವಿನಂತಿ.
ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ದೇಶಕ್ಕಾಗಿ ಹೋರಾಡಿ ನಮ್ಮ ಸಾವಿತ್ರಿಬಾಯಿ ಮತ್ತು ಒನಕೆ ಓಬವ್ವ ಅವರು, ಸರೋಜಿನಿ ನಾಯ್ಡು ಇಂಥ ಮಹಾ ಮಹಾ ಗಣ್ಯ ವ್ಯಕ್ತಿ ಮಹಿಳೆಯರೆಲ್ಲನೂ ಈಗ ಹೆಣ್ಣು ಯಾವುದರಲ್ಲೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಹೆಣ್ಣಿನ ಸ್ಥಾನಮಾನವನ್ನು ಈ ಭಾರತ ದೇಶದಲ್ಲಿ ಒಂದು ಗುರುತನ್ನು ನೆನಪಿಸಿಟ್ಟು ಈಗ ಅದನ್ನೇ ನಮ್ಮ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಡಿ ಕೆ ಶಿವಕುಮಾರ್ ಅವರು ನಮಗೆ ಹೆಣ್ಣು ಮಕ್ಕಳಿಗೆ ಯಾವುದ್ರಲ್ಲೂ ಹೆಣ್ಣು ಮಕ್ಕಳು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಐದು ಗ್ಯಾರಂಟಿಗಳನ್ನು ಹೆಣ್ಣು ಮಕ್ಕಳಿಗೆ ನೀಡಿರುತ್ತಾರೆ. ಪ್ರತಿಯೊಂದು ಹೆಣ್ಣು ಮಗು ಯಾವತ್ತು ಯಾವಾಗ್ಲೂ ಏನದ್ರಲ್ಲೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಬಾಧೆಗೆ ಕಷ್ಟಕ್ಕೂ ಸುಖಕ್ಕೂ ಎಲ್ಲದಕ್ಕೂ ಹೆಣ್ಣು ಮಗು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಸ್ಥಾನಮಾನ ದೊಡ್ಡದು ಅಂತ ಹೇಳ್ಬಿಟ್ಟು ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು.
ಮುಳಬಾಗಲು ತಾಲೂಕಿನ ಹೆಣ್ಣು ಮಕ್ಕಳಿಗೆ, ಅಕ್ಕ ತಂಗಿರಿಗೆ, ತಾಯಂದಿರಿಗೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ ಕೋರುತ್ತಾ, ಈ ದಿನ ವಿಶೇಷತೆ ಏನೆಂದರೆ ಎಂಟನೇ ತಾರೀಕು ಆಕ್ಚುಲಿ ಪ್ರೋಗ್ರಾಮ್ ಇತ್ತು, ಹದಿನಾರನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ.